ಮಾಡ್ತೀರಿ ಅಂತೆ ಆಸೆ ಇಟ್ಕೊಂಡು ನಾವೊಂದೆರಡು ಮಾತು ಜೋಡಿಸ್ತೇನೆ ಅದಕ್ಕಷ್ಟೇ. ಎಲ್ಲರೂ ಕೂಡ ನರಜನ್ಮ ಶ್ರೇಷ್ಠ ಅಂತ ಹೇಳ್ತಾರೆ. ಜಂತೂನಾಂ ನರಜನ್ಮ ದುರ್ಲಭಂ, ಮಾನವ ಜನ್ಮ ದೊಡ್ಡದು, ಇದನ್ನು ಹಾಳು ಮಾಡ್ಕೋಬೇಡ್ರಿ ಹುಚ್ಚಪ್ಪಗಳಿರ ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತು ಈ ಮನುಷ್ಯ ಹುಟ್ಟುದು ಎಷ್ಟಪ್ಪ ಅಂದ್ರೆ ಅದು ನಿಮಿಷದೊಳಗೆ ಹೇಳಂಗಿಲ್ಲ, ಸೆಕೆಂಡಿಗೆ ಹೇಳ್ಬೇಕು. ಸೆಕೆಂಡಿಗೆ ಇಷ್ಟು ಮಂದಿ ಹುಡ್ತಾರೆ ಜಗತ್ತಿನೊಳಗೆ. ಮತ್ತು ಇಷ್ಟು ಮಂದಿ ಹುಟ್ಟಾಕತ್ತಾರಲ್ರಿ, ಮತ್ತೇನು ದುರ್ಲಭ ಏನಂತ ಹುಟ್ಟೇ ಹುಡ್ತಾರೆ ಅಂತಂದ್ರೆ ನರರು ಅನ್ನಾಕ ಮನುಷ್ಯರು ಅನ್ನಾಕ ಶಾಸ್ತ್ರ ಹೇಳ್ತಾವ, ಶರಣರು ಹೇಳಿದ್ರು. ಯಾವನು ಈ ನರಜನ್ಮಕ್ಕೆ ಬರ್ತಾನ, ನರ ಅಂದ್ರೆ ಇದ್ರ ಅರ್ಥ ಏನಾಗ್ತಂದ್ರೆ ಯಾವನು ವಿಷಯಾದಿಗಳಲ್ಲಿ ರಮಮಾಣನಾಗುವುದಿಲ್ಲವೋ ಅವನು ನರಹ. ವಿಷಯಾದಿಗಳು ತಿನ್ಬೇಕು, ಉಣ್ಬೇಕು, ನೋಡ್ಬೇಕು, ಹೆಂಡ್ತೋ ಮಕ್ಕಳು, ಇದರ ರಮಮಾಣ ಭಾಳ ಶಬ್ದ ಚಂದ ಉಪಯೋಗ ಮಾಡ್ಯಾರ. ರಮಮಾಣ ಆಗೋದು ಬೇರೆ, ಅವನು ಮಾಡೋದು ಬೇರೆ. ಅದಕ್ಕೆ ಶಂಕರಾಚಾರ್ಯರು ಕೂಡ ಅತ್ಯಂತ ಬಹಿರ್ವಿಷಯಾಸಕ್ತ ಬುದ್ಧಿನಾಂ ಮೊದಲೊಂದೆರಡು ಜೋಡಿಸ್ಯಾರ. ಗುರು ಪರಂಪರಾ ರಹಿತಾನಾಂ, ಆಮೇಲೆ ಅಶ್ರುತ ವೇದಾಂತ ವಾಕ್ಯಾನಾಂ ಅಂದು ಈ ಮಾತು ಹೇಳ. ಅತ್ಯಂತ ಬಹಿರ್ವಿಷಯಾಸಕ್ತ ಬುದ್ಧಿನಾಂ ಅಂದ್ರೆ ಯಾರು ಅದರೊಳಗನೆ ಸಂಸಾರದೊಳಗನೆ, ಅದಕ್ಕೆ ಹಿಂದಿಯೊಳಗೆ ಶಬ್ದ ಭಾಳ ವಿಚಾರ, ರಚೆ ಪಚೆ ಅಂತಾರೆ, ಅದ್ರಾಗ ಸಿಕ್ಕೊಂಡು ಒದ್ದಾಡ್ತಾರೆ. ಏನು ಸಂಸಾರ ಬೇರೆ ಮಾತಾ ಇಲ್ಲ. ಬೇಕಾದ್ರೆ ಏನು ನನ್ನ ಮಗಳ್ರಿ ಅಬ್ಬ, ನೀವು ಹೇಳ್ತೀರಿ ನೋಡ್ರಿ ಅಪ್ಪಾರ, ಹಂಗ ಮಾಡ್ತಾರೆ. ಮೊಮ್ಮಗಳ ನೋಡ್ರಿ ಪೂಜಾದಾಗ ಹಿಂಗೆ ಕುಂಡಿರ್ತಾಳ್ರಿ, ಅದ ತಲೆಯಾಗ ಗಿಂಕಿ ಹೊಡಿತದೆ ನಿಮ್ಗೆ, ಅದನ್ನ ಬಿಟ್ಟು ಬೇರೆ ಮಾತೇ ಇಲ್ಲ. ಯಾರು ನನ್ನ ಕೇಳಿದ್ರು ನೋಡ್ರಿ, ಏ ಮೋದಿ ಹಿಂಗೆ ಮಾಡಬಾರ್ದು, ನನ್ನ ಕೇಳಿದ್ರು ನೋಡ್ರಿ ಇದು ಹಿಂಗೆ ಮಾಡಬಾರ್ದು, ನನ್ನ ಕೇಳಿದ್ರು ನೋಡ್ರಿ ಇವು ಹಿಂಗೆ ಮಾಡಬಾರ್ದ, ಯಾರು ಕೇಳಂಗಿಲ್ಲ. ನಿನ್ಗೆ ಯಾರು ಕೇಳ್ತಾರೆ? ನೀನು ಏನು ಕೇಳಂಗಿಲ್ಲ ಮಾತು, ನಿನ್ಯಾರು ಇದ್ರಾಗ ಬಂತು. ಇದ್ರಾಗ ರಚೆ ಪಚೆ ಆಗೋದಲ್ಲ. ಸಂಸಾರ ಮಾಡಬೇಕು, ಮಾಡಬೇಕು, ಮಾಡದಂಗೆ ಇರ್ಬೇಕು, ಮಾಡಿಲ್ಲೇನೋ ಅನ್ನೋರಂಗಿಲ್ಲ. ಅದಕ್ಕೆ ಮನುಷ್ಯ ಅನ್ನಕ್ಕೆ, ಮಾನವ ಅನ್ನಕ್ಕೆ ಗೀತೆ ಒಳಗೆ ಏಮೇ ಮತಂ ನಿತ್ಯಂ ಅನುತಿಷ್ಠಂತಿ ಮಾನವಾಹ. ನಾ ಏನ್ ಇಲ್ಲಿ ತನಕ ಹೇಳೇನಲ್ಲ ನಿನಗೆ, ಅದನ್ನು ಯಾರು ಜೀವನದೊಳಗೆ ಇಳಿಸ್ತಾರೋ ಅವ್ರ ಮಾನವರು. ಅಠೋಲವ್ರು ತಿರುಕೊಟ್ರು, ತೇ ಏವ ಮಾನವ. ಭಗವಂತ ಹೇಳಿದ ಮಾತನ್ನು ಯಾರು ನಡೆದ ತೇ ಏವ, ಅವರೇ ಮನುಷ್ಯರು, ಉಳಿದವರಲ್ಲ. ಮನುಷ್ಯ ರೂಪೇಣ ಮೃಗಾಚರಂತಿ ಅಂತ ನಮ್ಮ ಮಾತಲ್ಲಿ ಹೇಳಿದ್ರು. ಉಳಿದವರೆಲ್ಲ ಬರೇ ಎರಡು ಕಾಲು ನಡಿತಾನ, ತಲಿ ಮ್ಯಾಲ್ ಮಾಡ್ಕೊಂಡು ನಡಿತಾನ ಅಲ್ಲ, ಕಾಯಿನೂ ಮ್ಯಾಲ ಎರಡು ಕಾಲು ನಡಿತಾವ, ಅವು ಮಲೆ ಮಲೆ ಮಾಡ್ತಾವ. ಈ ಮನುಷ್ಯನಿಗೆ ಏನಪ್ಪಾ ವಿಶೇಷತೆ ಅಂದ್ರೆ, ತಾ ಮನುಷ್ಯ ಅನ್ನುವಂಥವ ನನ್ನನ್ನು ನನ್ನ ಮೇಲೆ ಎತ್ಕೋಬೇಕು. ಅರ್ಥಾತ್ ನಾ ಈ ಸ್ವರೂಪದೊಳಗೆ ಅದೇನೋ, ನಾನು ನನ್ನನ್ನು ಇನ್ನೂ ಬೆಳೆಸ್ಕೋಬೇಕು, ಇನ್ನೂ ಬೆಳೆಸ್ಕೋಬೇಕು ಅಂತಂದ್ರೆ ಆ ರೀತಿ ಆಗೋದಕ್ಕೆ ಜಗತ್ತು ಬಹಳಷ್ಟು ವ್ಯವಸ್ಥೆ ಇದೆ. ಭಗವಂತ ವ್ಯವಸ್ಥೆ ಇಟ್ಟಾನ. ನೋಡಿ ಕಲಿಬಹುದು ನೀನು, ಕೇಳಿನೂ ಕಲಿಬಹುದು, ಅನುಭವಿಸಿನೂ ಕಲಿಬಹುದು. ಈ ಥರ ವ್ಯವಸ್ಥೆ ನೋಡು, ನೋಡಿ ಕಲ್ ಹೇಳ್ದ ಸಿದ್ಧಾರ್ಥ ಆ ಮೂರು ಸಂಗತಿ ನೋಡ್ದ. ಎಷ್ಟು ಮಂದಿ ನೋಡಿಲ್ರಿ ನಾವು? ಎಷ್ಟು ಮಂದಿ ರೋಗ ಬಂದಿಲ್ಲ? ಎಷ್ಟು ಮಂದಿ ಹೆಣಕ್ಕೆ ಹೋಗಿ ಹೋಗುದು ಬಂದಿಲ್ಲ ನೀವು? ಬಂದೈತೆ ನಮ್ಮ ವೈರ ಇಲ್ಲ. ನೋಡಿ ಕಲ್ತಾವ, ಅಭ್ಯಾಸ ಮಾಡ್ಕೊಂಡ, ಭಗವಂತಂತ ವ್ಯವಸ್ಥೆ ರಗಡ್ ಮಾಡ್ಯಾನ. ಕಣ್ಣು ತೆಗೆದ್ರೆ ನಿಮ್ಗೆ ಗೊತ್ತಾಗ್ತದೆ ಏನು ಅಂತ. ನೋಡಿ, ಒಂದು ಕಲ್ಲು ಮ್ಯಾಲುಗಿರಿ ತಳ ಬಂದ್ಬಿಡ್ತದೆ, ನೀರು ಕೆಳಗ ಹರಿ. ಯಾಕೆ ಹರಿತದ್ರಿ? ನೀರು ನಾ ಎಲ್ಲಿ ಹುಟ್ಟಿದ್ನೋ ಅಲ್ಲಿಗೆ ಹೋಗ್ತದ ಸಲುವಾಗಿ ತಳಗ ಹರಿತದ. ಕಲ್ಲು ತಳಗ ಬೀಳ್ತದ ಅಂದ್ರೆ ನಾ ಇಲ್ಲಿಂದ ಭೂಮಿಗೆ ಸಂಬಂಧಪಟ್ಟವನು, ಅದಕ್ಕೆ ಇಲ್ಲಿ ಬರ್ತದೆ. ಗುರುತ್ವಾಕರ್ಷಣ ಸಿದೇ ಇದೆ, ಈ ಮಾತು ಕರೆಯೋದು ಇಲ್ಲ ಅಂತಲ್ಲ. ಆ ಗುರುತ್ವಾಕರ್ಷಣ ಶಕ್ತಿ ಅದಂತ ನಾವು ಇವತ್ತು ಕುಂತೇವಿ. ಗುರುತ್ವಾಕರ್ಷಣ ಶಕ್ತಿ ಇಲ್ಲ ಅಂದ್ರೆ ಹಂಗ ತಲೆ ಮೇಲೆ ಹಾಕ್ತೀನಿ, ನಿದ್ದೆ ಮಾಡೋದು ಕಠಿಣ ಆಕೈತಿ ನಿಮ್ಗೆ, ಮಕ್ಕಳದು ಹಾಕಿದ್ದಿಲ್ಲ, ಮೇಲೆ ಹೇಳ್ತಿದ್ರಿ ನೀವು, ನಿಮ್ಮ ಅದಕ್ಕೂ ತಲೆಗೆ ಮನೆ ಬಡಿತದೆ, ಹಂಗೆ ಆಕೈತಿ. ಗುರು ನಮ್ಗೆ ಏನು ಕೊಟ್ಟಾನೋ ಭಗವಂತ ಅದನ್ನ ಸದುಪಯೋಗ ಮಾಡ್ಕೊಳಕ್ ಕಲಿಬೇಕು. ಒಂದು ಕೆಲಸ ಏನು ಅಂದ್ರೆ, ನಾವು ಇದು ಕಲಿಸ್ತದ ನಮ್ಗೆ ಪೃಥ್ವಿ ಆಪ್ತೇಜ್ ವಾಯು ಆಕಾಶಗಳು ಕಲಿಸ್ತಾವ, ಅದ್ರಿಂದ ಒಂದು ಪಾಠ ಕಲ್ಕೋಬೇಕು. ನಾನು ಇವುಗಳಿಂದ ಪಾಠ ನನ್ನನ್ನು ನಾನು ಸುಧಾರಿಸ್ಕೋಬೇಕು, ನನ್ನನ್ನು ನಾನು ಸುಧಾರಿಸ್ಕೋಬೇಕು ಅನ್ನೋದಕ್ಕೆ ಸಾಕಷ್ಟು ವ್ಯವಸ್ಥೆ ಎಲ್ಲದ ಈ ಮನುಷ್ಯ ಜನ್ಮ. ಭಗವಂತ ವ್ಯವಸ್ಥೆ ಕೊಟ್ಟಾನ ಮನುಷ್ಯ ಜನ್ಮ ಅದು ಮಾತ್ರ. ಏನು, ನನ್ನನ್ನು ನಾನು ಸುಧಾರಿಸ್ಕೋಬೇಕು. ಹಂಗೆ ಶಾಣೆ ಭಾಳ ಭಾಳ ಅದಾವ. ಒಬ್ಬ ಆಫೀಸರು ತನ್ನ ಕೆಳಗಿನ ನೌಕರದಾರಿಗೆ ಬೈತನ, ಏ ಕತ್ತಿಂಗೆ ಹೆಂಗೆ ಮಾಡ್ತಿ ಅಂತಿದ್. ಹೊರಗಡೆ ಕತ್ತಿ ನಿಂತಿದ್ವು ಅಂತ ಅವು ಮಾತಾಡ್ಕೋತಿದ್ವು ಅಂತ ತಮಾಷೆ. ತಾವು ಅಲ್ಲ ಇವನ ನಮ್ಮ ಹೋಲಿಕೆ ಮನುಷ್ಯ ಯಾಕೆ ಕೊಡ್ತಾನಿವ ಅವಂತ ಕತ್ತಿ ಒಂದ್ ಕತ್ತಿ ಮತ್ತೊಂದು ಕತ್ತಿ ನಮ್ಮ ಹೋಲಿಕೆನ ಆ ಮನುಷ್ಯ ಯಾಕೆ ಕೊಡ್ತಾನ? ಯಾಕಂದ್ರ ನಾವು ರಸ್ತೆದಾಗಿನ ಕಸ ತಿಂತೇವಿ, ಮಾಲಕನ ಮಾಲು ಹೊರ್ತೇವಿ. ಇವ ಸರ್ಕಾರಿ ದುಡ್ಡು ತಿಂತಾನ, ಸರ್ಕಾರ ಕೆಲಸ ಮಾಡಂಗಿಲ್ಲ. ಸಮಾಜ ದುಡ್ಡು ತಿಂತಾನ, ಸಮಾಜ ಕೆಲಸ ಮಾಡಂಗಿಲ್ಲ. ಅವ್ ಯಾಕೆ ನಮ್ಮ ಹೋಲಿಕೆ ಕೊಡ್ತಾನ? ಕತ್ತಿ ಹೇಳ್ತಾವಂತ. ಅಂದ್ರೆ ಅವು ಕೂಡ ಒಳ್ಳೆ ಕಾರ್ಯ ಮಾಡ್ತಾವೆ. ಒಂದು ಕೆಲಸ ಏನದು ಅಂದ್ರೆ, ಮನುಷ್ಯನಿಗೆ ಪ್ರಾಣಿಗಳಿಗೂ ಮನುಷ್ಯನಿಗೆ ವ್ಯತ್ಯಾಸ ಏನಂದ್ರೆ, ಅವು ತಮ್ಮ ಭೋಗವನ್ನ ಏನೋ ಆಗ್ಲಿ, ಕಷ್ಟ ಬರಲೋ ಸುಖ ಬರಲೋ ಏನೋ ಅನ್ಕೊಂತ ಅವಂತಿದ್ದು ಅವಕ್ಕೂ ದುಃಖ ಆಗ್ತದೆ, ಹೊಡೆದ್ರೆ ದುಃಖ ಹಾಗೆ ಆಗ್ತದೆ. ನಾನು ನೋಡದೆ ಇಲ್ಲೇ ಭಾಳ ನನಗೆ ದುಃಖ ಆದದ್ದು ಅಂದ್ರೆ, ರೇಸ್ ಆಡ್ತಾರೆ, ಆ ದನಗಳನ್ನ ಹೊಡಿತಾರೆ, ಅವಕ್ಕೇನು ಕರೆಂಟನ್ನು ಹಚ್ಚಿರ್ತಾರಂತ, ಬ್ಲೇಡು ಹಾಕಿರ್ತಾರಂತ, ನಾಲ್ಕು ಮಂದಿ ಹೊಡ್ಯಾಕ ನಿಂದಿರ್ತಾರೆ. ಏನಾಗಿದ್ದಿತ್ತು ಅದ್ರ ಪರಿಸ್ಥಿತಿ ನೋಡಿ ಚುರ್ಕ್ ಅಂತೀವ ನಾವು. ಸ್ವಲ್ಪ ತಯಾರಿ ಇತ್ತಂದ್ರೆ ಸತ್ಯಾಗ್ರಹ ಮಾಡು, ಇದು ಮಾಡಬೇಡ್ರಿ ಅಂತ ಸರ್ಕಾರ ಮಾಡೋದಕ್ಕೆ. ಅಂದ್ರೆ ಮನುಷ್ಯ ಪಾಪ ಮಾಡ್ತಾನೆ, ಪ್ರಾಣಿಗಳ ಪಾಪ ಮಾಡಲ್ಲ, ಇವ ಪಾಪ ಮಾಡ್ತಾನೆ. ಅದಕ್ಕೆ ಕವಿ ಭಾಳ ಚಂದ, ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೆಚ್ಛಂತಿ ಮಾನವ.
ಪಾಪಸ್ಯ ಫಲಂ ನೇಚ್ಛಂತಿ ಯತ್ನೇನ ಪಾಪಂ ಕರೋತಿ ಯತ್ನತಃ ಅಂತ ಬರ. ಅಂದ್ರೆ ಪುಣ್ಯದ ಫಲ ಬೇಕು, ಪುಣ್ಯ ಮಾಡಾಕಲ್ಲ. ಯಾಕೆ ಮಾಡ್ತಾರೆ ಹೇಳ್ರಿ? ಪುಣ್ಯ ಮಾಡಾಕಿಲ್ಲ. ಪಾಪದ ಫಲ ಬೇಡ, ಹುಡುಕ್ಯಾಡಿ ಹುಡುಕ್ಯಾಡಿ ಪಾಪ ಮಾಡ್ತಾನೆ. ಅದು ಕೃಷ್ಣ ಅದನ್ನ ಅದು ಯಾಕೆ ಮಾಡ್ತಾನಪ್ಪ? ಅರ್ಜುನ್ ಕೇಳಿಬಿಟ್ಟ, ಅಲ್ರಿ ನಮ್ಗೆ ಇಚ್ಛಾ ಇರ್ಲಿಕ್ಕೂ ಪಾಪ ನೋಡ. ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವ. ಒಳಗೆ ನಮ್ಗೆ ರಜೋಗುಣ ಕೂಡಿದ ಕಾಮದ, ಆದ್ರೆ ಸತ್ವಗುಣದಿಂದ ಕೂಡಿದಂಥ ಕಾಮ ಇಲ್ಲ ಅಂತಾದ್ರ ನಾದೇಂತ ಹೇಳವ. ಎಂತಾದ್ರೊಳಗ ಧರ್ಮಾವಿರುದ್ಧ ಭೂತೇಶು ಕಾಮೋಸ್ಮಿ ಭರತರ್ಷಭ. ಕೃಷ್ಣ ಅರ್ಜುನಗೆ ಕೃಷ್ಣ ಹೇಳ್ತಾನ ನೋಡು, ಅಧರ್ಮ ಅಲ್ಲದಂಥ, ಅರ್ಥಾತ್ ಧರ್ಮಕ್ಕೆ ವಿರೋಧಿ ಅಲ್ಲದಂಥ ಕಾಮದೊಳಗೆ ನಾ ಅಂತ ಕಾಮ ಮಾಡ್ತೀವಿ ನಾವು. ನಾ ಧ್ಯಾನ ಮಾಡ್ತೀನಿ, ನಾ ತಪಸ್ ಮಾಡ್ತೀನಿ, ನಾ ಗುರು ಸೇವಾ ಮಾಡ್ತೀನಿ. ಗುರು ಸೇವಾದಾಗ ಅಹಂಕಾರ ಇರಂಗಿಲ್ಲ. ನಾ ಮಾಡಂಗೆ ಮಾಡ್ತೀನಿ, ಕರ್ಮವನ್ನು ಮಾಡ್ತೀನಿ. ಆದ್ರೆ ಕರ್ಮ ಅಹಂಕಾರ, ನಾ ಮಾಡ್ತೀನಿ, ಅದು ನನ್ನ ಮಾತು ಕೇಳ್ಬೇಕೆಲ್ಲರೂ, ನನ್ನ ಹೇಳ್ದಂಗೆ ಆಗ್ಬೇಕು, ನಾನು ವಿರುದ್ಧ ಗುರು ಅಂತಂದು ಇದಲ್ಲ. ಇದು ನಿನ್ನಲ್ಲಿ ಏನು ಪರಮಾತ್ಮ ಅವನಲ್ಲಿ ಇದ್ದಾನೆ, ಅದು ಮಾಡ್ಬೇಕು. ಹಂಗ ಸೇವಾದಿಗಳನ್ನು ಮಾಡ್ಲಿಕ್ಕೆ ಕಿವಿ ಕೊಟ್ಟ ಕೇಳ, ಇದಕ್ಕೆ ಮನುಷ್ಯ ಜನ್ಮಕ್ಕೂ ಕಿವಿ ಅದಾವ, ಬ್ಯಾರೆದಕ್ಕೂ ಕಿವಿ ಅದಾವ. ಆದ್ರೆ ಅವು ಕೇವ ಶಾಸ್ತ್ರ ಕೇಳುವಂಥದ್ದು ಐತನ ಇಲ್ಲ. ಕೈ ಕೊಟ್ಟಾನ, ಸೇವಾ ಮಾಡೋದು ಕೊಟ್ಟಾನ, ಕಾಲು ಕೊಟ್ಟಾನ, ಈ ಶರೀರ ಎಂಥದ್ದು ಕೊಟ್ಟಾನ ಅಂದ್ರೆ ನಾವು ಅದನ್ನ ಇವತ್ತಿಗೂ ಕೂಡ ಡಾಕ್ಟ್ರಿಗೂ ತಿಳಿಯವಲ್ದು. ಅಮೇರಿಕಂತ ಡಾಕ್ಟ್ರು ಪ್ರಾಮಾಣಿಕವಾಗಿ ಅವ್ರು ಹೇಳ್ತಾರೆ, ಗಾಡ್ ಓನ್ಲಿ ನೋಸ್, ಆ ಪರಮಾತ್ಮನಿಗೆ ಗೊತ್ತಪ್ಪ ಏನಾಗೈತಿ ಅಂತ. ನಮ್ಮವ್ರ ಹಂಗ ಅನ್ನಂಗಿಲ್ರಿ, ಮಾನಸಿಕ ಆಗೈತೆ ಏನಾರ ಹಾರಿಸ್ಬಿಡ್ತಾರೆ. ಒಳಗೆ ಅನೇಕ ಸಂಗತಿಗಳದಾವ, ಈ ಮನುಷ್ಯ ಜನಗಳ ಅನೇಕ ಸಂಗತಿಗಳದಾವ. ಬರೀ ಶರೀರದ ಹೇಳ್ತೇನೆ ನಾನು, ಅನೇಕ ಸಂಗತಿಗಳದಾವ. ನಾವು ಆ ಶರೀರವನ್ನು ಹೆಂಗೆ ನೋಡಿ, ನೀವು ಬೈಪಾಸ್ ಸರ್ಜರಿ ಅಂತ ಕೇಳಿರಿ, ಏನ್ರಿ ಬೈಪಾಸ್ ಸರ್ಜರಿ? ನಾನು ಡಾಕ್ಟ್ರ್ ಕೇಳಿದೆ, ಬೈಪಾಸ್ ಸರ್ಜರಿ ಅಂತಾರೆ ಏನ್ರಿ ಅಂತ ನೋಡಿ. ಅವ್ರು ಹೇಳಿದ್ರು, ರಕ್ತ ಎಲ್ಲಿ ಹುಟ್ಟತದೋ ಅಲ್ಲಿಂದ ರಕ್ತ ನಾಳಕ್ ಬಂದಾಗಿತ್ತಂದ್ರೆ ಇಲ್ಲಿ ನರ ಇರ್ತದಂತ, ನರ ಜನ್ಮದಿಂದ ಆ ನರ ಅಲ್ಲಿ ಒಳಗೆ ನರ ಇರ್ತಾವಂತ, ಆ ನರ ತೆಗೆದು ಇಲ್ಲಿ ಹಾಕ್ತಾರಂತ. ಅಂದ್ರೆ ಆ ಪಾಸ್ ಅದು ಹೋತು. ಈಗ ನೋಡ್ರಿ, ಹುಬ್ಬಳ್ಳಿ ಧಾರವಾಡ ಗದ್ದಲ ಭಾಳ ಆಕತ್ತಂತ ಬೈಪಾಸ್ ರಸ್ತೆ ಮಾಡಿ ಇಲ್ಲಿ ಮಾಡ್ತಿದ್ದಾರೆ ರಸ್ತೆ. ಹಂಗ ನಮ್ಮ ನರನ್ನ ತೆಗೆದು ನಮ್ಗೆ ಹಾಕ್ತಾರೆ. ಚರ್ಮ ಇಂಥದ್ ಕೊಟ್ಟಾನ ಭಗವಂತ, ನಾವ್ ವಿಚಾರ ಮಾಡಂಗಿಲ್ಲ ಎಂಥ ಶರೀರ ಕೊಟ್ಟಾನ ನಮ್ದು ಅಂತ ಹೇಳಿ. ಚರ್ಮ ಇಂಥದ್ ಕೊಟ್ಟಾನ, ಚರ್ಮಕ್ಕೂ ಬೇಡಿಕೆ ಅದ ನೋಡ್ರಿ. ಚರ್ಮ ಇಂಥದ್ ಕೊಟ್ಟಾನ, ಇವೆಲ್ಲ ಚರ್ಮ ಮ್ಯಾಲೆ ಐತಂತೇಳಿ ನಮಗೆ ಹಿಂಗೆ ಮಾಡಿದ್ರೆ ದುಃಖ ಆಗಂಗಿಲ್ಲ. ಈ ಚರ್ಮನ ಇಲ್ಲ ಅಂದ್ರೆ ಏನಾಕಿತ್ತು ನಮ್ಗೆ ಹೇಳ್ರಿ?
ನಮ್ಮವರು ಭಾಳ ಹಳ್ಯಾಳದಾಗ ಇಂಜಿನಿಯರ್ ಅಂತಿದ್ರು, ಅವ್ರಿಗೆ ಆಕ್ಸಿಡೆಂಟ್ ಆಯ್ತು. ಅವ್ರು ನೋಡೋಣ ಅಂತ ಹೋದೆ ನಾನು. ಹೋದೆ, ಅವ್ರ ಹೆಂಡ್ತಿ ಹೊರಗೆ ಮನೆ ಇಬ್ಬರು ಬಿಟ್ಟು ಆಕ್ಸಿಡೆಂಟು, ಒಳಗೆ ಅವ್ರು ಮಕ್ಕೊಂಡವ್ರು ನೋಡ್ರಿಪ್ಪ, ಅವ್ರಿಗೆ ಹೇಳ್ರಿ ಭಾಳ ದುಃಖ ಐತೆ ಅಂತ. ನಾ 2 ನಿಮಿಷದಾಗ ಮಾಡ್ತೀನಿ ಬಿಡುವ, ಅವ್ರನ್ನ ಚಿಂತೆ ಮಾಡಬೇಡಿ ಅಂತ ಹೋಗಿ, ಇಂಜಿನಿಯರ್, ದೊಡ್ಡ ಇಂಜಿನಿಯರ್, ಭಾಳ ಪ್ರಾಮಾಣಿಕ ಮನುಷ್ಯ. ಅವ್ನು ಹೋಗಿ, ಅಪ್ಪರ ಇದೈತೆ ನೋಡ್ರಿ ಚರ್ಮ, ಇದು ಬಿದ್ದೆ ಚರ್ಮ ಹೋಗಿ ಚರ್ಮ ಎಲ್ಲ ಹಾರಿ ಹೋಗೈತಿ ಆಕ್ಸಿಡೆಂಟ್ ಆದಾಗ. ಈಗೇನು ಮ್ಯಾಲೆ ಡ್ರೆಸ್ಸಿಂಗ್ ಮಾಡ್ತಾರ, ಆ ಮಾಡೋ ಹೊತ್ತಿನ ಭಯಂಕರ ನೋವು ಆಕದ, ಅನೆಸ್ಟೇಷನ್ ಕೊಡ್ರಪ್ಪ ಅಂತ ಹಗಲ ಅನೆಸ್ಟೇಷನ್ ಕೊಡಾಕ್ ಬರೋದು. ಇರ್ಲಪ್ಪ, ಇದೊಂದು ಭೋಗ ಐತಿ ಅಂತ ತಿಳ್ಕೊ, ಸ್ವಲ್ಪ ಸಮಾಧಾನ ಮಾಡ್ಕೊ, ಬರೋಬ್ಬರಿ ಆಕೈತಿ ಅಂತ. ಅವಾಗ ಇಲ್ಲೇ ನಮ್ಮದೇ ಚರ್ಮ ತೆಗೆದು ತೊಡಿ ಮೇಲಿನ ಚರ್ಮ ಅದಕ್ಕೆ ಚರ್ಮ ಹಚ್ಚಿರು ಹೆಂಗೈತಿ ನೋಡ್ರಿ, ಏನಾರ ಅದ ಮಾಡ್ತಾರೆ ಡಾಕ್ಟ್ರ್, ನಮ್ಮದೇ ಚರ್ಮ ತೆಗೆದು ಅದಕ್ಕೆ ಈಗ ಸತ್ ಮೇಲೆ ಕಿಮ್ಮತ್ತಿಲ್ಲ ಅಂತಂದು ಮಾತು ಹೇಳಿದ್ರಲ್ಲ, ಒಂದು ಮಲಕ್ಕೆ ಕಿಮ್ಮತ್ತೈತಿ, ಮನುಷ್ಯ ಕಿಮ್ಮತ್ತಿಲ್ಲ ಅಂತ, ಸತ್ ಮೇಲೂ ಕಿಮ್ಮತ್. ನಂದು ಒಂದು ಪಾತ್ರದ ಅಂತ ನಾ ತಿಳ್ಕೊಂಡೇ ಅದ್ ಪಾತ್ರ ಸರಿ ಮಾಡ್ತೀವಿ. ಹೆಂಗೆ ನಾಟಕದೊಳಗೆ ಇಬ್ರು ಗೆಳೆತನರು ಫೋನ್ ಮಾಡ್ತಾ ಇರ್ತಾರೆ. ಏನ್ ಮಾಡ್ತಾರ? ಒಬ್ಬ ಹೆಂಡ್ತಿ ಹಾಕ್ತಾನ, ಒಬ್ಬ ಗಂಡ ಹಾಕ್ತಾನ. ಗೆಳೆಯರು ನೋಡು, ಅವ ಅಂತಿರ್ತಾನ ಪ್ರಾಣ ಸಖ, ಪ್ರಾಣ ಪ್ರಿಯ ಅಂತಿರ್ತಾನ, ಪ್ರಾಣ ಪ್ರಿಯೇ ಅಂತ ನೀವ ಒಳಗೆ ಗೊತ್ತೈತಿಲ್ಲ ಏನಂತ, ನಾ ಕಲ್ಲಪ್ಪ ಮಲ್ಲಪ್ಪ ನಾವಿಬ್ರು ದೋಸ್ತರದೇವಿ ಅಂತ ಮಜಾಸಿರ್ ಹೇಳ್ತಿರ್ತೇನೆ ನಾನು. ನಾಟಕದಾಗ ಗಂಡ ಆದವ ಹೆಂಡತಿ ಹೊಡಿಯೋ ಪ್ರಸಂಗ ಬಂತಂತ ತಿಳ್ಕೊಡ್ರಿ.
ಏನ್ ಬಂತ? ಹೊಡೆಯುವ ಪ್ರಸಂಗ ಬಂತ ಅಂತ ತಿಳ್ಕೊಳ್ಳಿ. ಹ್ಯಾಂಗ ಹೊಡಿತಾನ್ರಿ ಅವ, ಹ್ಯಾಂಗ ಹೊಡಿತಾನ ನಾಟಕದಾಗ? ಗಂಡ ಅವ ಹೆಂಡತಿಗೆ ಹೊಡಿತಾನ, ಹ್ಯಾಂಗ ಹೊಡಿತಾನ? ಹೊಡೆದಂಗ ಅನ್ಸಿರ್ಬೇಕು, ಆಕಿಗೆ ಪೆಟ್ಟು ಬಿದ್ರು ಹಂಗೆ ಮಾಡ್ತಾನಿಲ್ಲ ಜರ್ ಪೆಟ್ಟ ಬೀಳೋಂಗ ಹೊಡೆದ್ರೆ ಡ್ರೆಸ್ ತೆಗ್ದಿಂದ ಬಾ ನೋಡ್ತೇನೆ ನಾಟಕ ಇಲ್ಲ ಅಂತ. ಹಂಗ ಇದು ನಾಟಕ ಮಾಡ ಏನದಪ್ಪ ಅದ? ಇದು ಋಣಾನುಬಂಧದಿಂದ ಹೆಂಡ್ತಿ, ಋಣಾನುಬಂಧದ ಮಕ್ಕಳು, ಋಣ ಅದು ಕರ್ತವ್ಯವನ್ನು ಮಾಡಬೇಕಾಗಿದೆ. ಪರಮಾತ್ಮ ಮೆಚ್ಚುವಂಗ ನಮ್ಮ ಕರ್ತವ್ಯವನ್ನು ಮಾಡ್ಬೇಕಾಗಿದೆ. ಕರ್ತವ್ಯವನ್ನು ಮಾಡೋದು ಹೆಂಗೆ? ಪರಮಾತ್ಮ ಮೆಚ್ಚುವಂಗ ಕರ್ತವ್ಯ. ನೀ ಶಿಷ್ಯನಾಗಿದೆ ಏನು ಕರ್ತವ್ಯ ಮಾಡ್ತಿ? ನೀ ಗುರುಸ್ಥಾನ ಕೊಟ್ಟೆ, ನೀ ಏನು ಕರ್ತವ್ಯ ನೋಡ್ತಾ ಇರ್ತಾನೆ. ಒಬ್ಬ ಶಿಷ್ಯ ನಾಲ್ಕು ಕಾರ್ಯಕರ್ತ ಮಾಡ್ತಾರ, ಅವ್ರು ಹೆಂಗಿರ್ತಾರ ನಿನ್ ನೋಡ್ತಾ ಇರ್ತಾನೆ ಭಗವಂತ. ಅದಕ್ಕೆ ಅವ ನೋಡಿ ಶಬಾಷ್, ನಿನಗೇನು ಮಾನವ ಇಲ್ಲಿಗೆ ಬಂದೆ ನಾ, ಎಲ್ಲಿಗೆ? ಮನುಷ್ಯ ಜನ್ಮ ನಿನಗೆ ಕೊಟ್ಟಲ್ಲ, ಸಾರ್ಥಕ ಆತಪ್ಪ. ಒಂದು ಊರಾಗ ಒಂದು ಹುಡುಗರು ಹಾಡಾಕ್ ಹತ್ತಿದ್ರಿ, ಹಾಡಾಕ್ ಹತ್ತಿದ್ರು. ಅವಾಗ ಶ್ರೀ ಗುರು ಸಿದ್ಧಾರೂಢ ಗುರುವೇ ಏನು ಮುಂದೆ ಹಾಡೋದು, ಆಮೇಲೆ ಆ ಮುಂದೆ ಬರ್ತದ ಅದ ಏನು, ನರಜನ್ಮ ಎನಗೋ ದಿವ ಸಾಕೋ ಸಾಕೋ, ನರಜನ್ಮ ಎನಗೆ ನೀನು ಬ್ಯಾಡೋ ಬ್ಯಾಡೋ ಅಂತ ಬೇಡ್ಕೋತಾನವ. ಯಾರಿಗೆ? ದೇವ್ರಿ ನರಜನ್ಮ ಬ್ಯಾಡ ಅಂತ. ಹಣಿ ಹಣಿ ಬಡ್ಕೊಂಡೆ ನಾನು, ನಾ ಹೇಳ್ದೆ ಅದಕ್ಕೆ, ಒಮ್ಮೆ ಕೊಟ್ಟೆ ಸಾಕಾಗೈತೆ ನೀವು, ಇನ್ನೊಮ್ಮೆ ಮನುಷ್ಯನ ಯಾರು ಕೊಡ್ತಿ? ಇತ್ಲಾಗಿನೂ ತಿಂತಿ, ಇತ್ಲಾಗಿನ ತಿಂತಿ, ಮಠದ್ದು ಹರ್ಕೊಂಡ್ ತಿಂತಿ, ಮನುಷ್ಯರದ್ದು ಹರ್ಕೊಂಡ್ ತಿಂತಿ. ಒಬ್ಬ ಕಾರ್ಟೂನ್ ಚಲೋ ಕೊಟ್ಟಿದ್ದ, ಒಂದು ಕಡಿ ಹಾಕಿದ್ರಂತ ರಸ್ತೆದಾಗ, ಇವ ಕಡಿ ತುಂಬ್ಕೊಳಕ್ ಹತ್ತಾನ ಇವ. ಆ ಮಾಲಕ್ ಬಂದು, ಯಾಕಪ್ಪ ಅದನ್ನ ಯಾಕೆ ಕಡಿ ತುಂಬ್ಕೋತಿ? ಇವ ಅಂತ ನಿಂದೇನ ಅಂತಾನ. ಹ್ಞೂ, ಮತ್ತೆ ಯಾರ್ದಂತ ತಿಳ್ಕೊಂಡೆ ನಾ, ಸರ್ಕಾರದವ್ರು ಹಾಕ್ಯಾರಂತ. ಸರ್ಕಾರದ ಯಾರು ಬೇಕಂತ ತಿನ್ನಾಕಂತ. ಮ್ಯಾಲ್ನವ್ರು ತಿಂತಾರ, ಕೆಳಗಿಂದು ತಳತಂಕ. ಅದಕ್ಕೆ ಅಲ್ಲಿ ಹೇಳ್ತಾರ, ಅಲ್ಲಿಯೂ ಬುಳ್ಬುಳು ಇಲ್ಲಿ ಬುಳ್, ಕಲ್ಯಾಣ ತನಕ ಬುಳ್ಬುಳು ಅಂತ. ಯಾವ್ದಾದ್ರು ಬುಳ್ಬುಳು? ಇದ ಬುಳ್ಬುಳು ಹೊಡಿ ತಿನ್ನೋದ ಬುಳ್ಬುಳ. ಇದನ್ನ ಧ್ಯೇಯ ಮಾಡ್ಕೊಂಡವ ಎಂದ ಪಾರಾಗ್ತಾನೆ, ಎಂದ ಮನುಷ್ಯ ಅಂತಾರೆ. ಕರ್ತವ್ಯವನ್ನು ಮಾಡ್ಬೇಕಾಗಿದೆ. ಎರಡು ಸಂಗತಿ ಅದೇ, ಒಂದು ಪ್ರಾರಬ್ಧ ಭೋಗಿಸ್ಬೇಕಾಗ್ಯದ, ಮನುಷ್ಯ ಜೀವನ ಸಾರ್ಥಕ ಮಾಡ್ಕೊಳ್ಳೋ ಸಲುವಾಗಿ ಆತ್ಮಜ್ಞಾನ, ಈ ಎರಡೂ ಸಂಗತಿಗಳ ಸಲುವಾಗಿ ಪ್ರಾರಬ್ಧ ಭೋಗಿಸೋ ಸಲುವಾಗಿ. ಅದಕ್ಕೆ ಹೆಂಗೆ ಭೋಗಿಸು, ಬಂದೈತಿ ತೀರ್ಕೊಂಡು, ಸುಖ ಬಂದರೂ ಬಂತು ಬಿಡು ಅಂತ ಎಲ್ಲರಿಗೂ ದಾನ ಮಾಡು, ಕೊಡ ಎಲ್ಲರಿಗೂ, ದುಃಖ ನಾನೇ ಮಾಡಿದ್ದು ಅಂತ ತಿಳ್ಕೊಂಡು ಭೋಗಿಸು. ಇದು ಭೋಗಿಸ್ಬೇಕು. ಭೋಗಿಸ್ತಾ ನಿನ್ನ ಗುರಿ ಕಡೆ ಲಕ್ಷ್ಯ ಇರ್ಬೇಕು. ಲಕ್ಷ್ಯ ಎಲ್ಲಿರ್ಬೇಕು? ಗುರಿ ಕಡೆ. ಸಂಸಾರನೂ ಮಾಡು, ಬೇಡ ಅಂತಲ್ಲ, ನೌಕರಿನೂ ಮಾಡು, ಸಂಸಾರ ಅಲ್ಲ, ಅಲ್ಲಿ ಲಕ್ಷ್ಯ ಇರ್ಬೇಕು. ಎಲ್ಲೇ? ಭಗವಂತನ ಕಡೆ ಲಕ್ಷ್ಯ. ಮಜಾಸಿರ್ ನೋಡ್ರಿ, ಹೇಳ್ತಿರ್ತೀನಿ, ದುಡಿಯಾಕೆ ಹೋಗಿರ್ತಾರೆ, ದುಡಿಬೇಕಾದ್ರೆ ಸಾವಕಾಶ ದುಡಿತಾರೆ.
ನೌಕರಿದಾರ ಸಾವಕಾಶ ದುಡಿತಾರೆ. ಡ್ಯೂಟಿ ಮುಗಿದು ಇನ್ನು ಮನೆಗೆ ಹೋಗು ಅಂತಂದಾಗ ಓಡ್ಕೊಂತ ಹೋಗ್ಕಾರ. ಯಾಕೆ ಓಡ್ಕೊಂತ ಹೋಗ್ಕಾರ? ಕೂಸೈತಿಲ್ಲ ಕಾಣಿ. ಯಾಕಂದ್ರೆ ಹುಡುಗಿ ಹೆಣ್ಮಗಳು ಒಬ್ಬ ತಾಯಿ ಕಡೆ ಒಬ್ಬ ಸಾಹುಕಾರ ಮನ್ಯಾಗ ಕೂಸಿನ ಜೋಪಾನ ಇಟ್ಕೊಂಡಿರ್ತಾಳೆ. ಆಕೆ ಹಾಲು ಕುಡಿದು ಆಡ್ಸೋದು ಅಡ್ಡಾಡೋದು ಅದನ್ನು ಮಾಡ್ತಾಳೆ, ಮಾಡಂಗಿಲ್ಲ ಅಂತಲ್ಲ. ಆದ್ರೆ ತನ್ನ ಮನೆಗೆ ಡ್ಯೂಟಿ ಮುಗಿಸು ಓಡ್ಕೊಂತ ಹೋಗ್ತಾಳ. ಯಾಕೆ ಓಡ್ತಾಳ? ತನ್ನ ಮಗ ಅದು. ಹಂಗೆ ನಮಗ ನಮ್ಮ ಲಕ್ಷ್ಯ ಎಲ್ಲಿದೆ? ಗುರಿ. ಯಾವ್ದು ಗುರಿ ಅದ? ಆ ಪರಮಾತ್ಮನ ಸಾಕ್ಷಾತ್ಕಾರ ಅಂದ ಬಳಿಕ ಇವೆಲ್ಲವೂ ಕೂಡ ಅವ ಮೆಚ್ಚೋಂಗೆ ಮಾಡ್ಬೇಕು. ಯಾವ ಮೆಚ್ಚೋಂಗೆ? ಹಾ, ನಿನಗೆ ಈ ಜನ್ಮ ಕೊಟ್ಟೆ ಸಾರ್ಥಕ ಅಂದಿರ್ಬೇಕು. ನರಜನ್ಮ ಶ್ರೇಷ್ಠ ಅಂದ್ ಯಾವಾಗ? ಆ ಭಗವಂತ ಮಂತೊಬ್ರಲ್ಲ. ಒಬ್ಬ ಶಿಕ್ಷಕನಿಗೆ ಜನಮೆಚ್ಚಿದ ಶಿಕ್ಷಕ ಅಂತ ಮಾಲಿ ಹಾಕ್ರಿ ಅಂತ ಕೊಟ್ರು. ಮಾಲಿ ಸುಮ್ಮನೆ ಹಾಕಂಗಿಲ್ಲ, ಏನೋ ಒಂದು ಮಾತು ಹೇಳಕೊಡ್ತೀನಿ. ಮಾಲಿ ಹಾಕ್ಬೇಕಾದ್ರೆ ಹೇಳಿದೆ ನಾನು, ನೋಡಪ್ಪ ಜನ ಇವತ್ತು ಮೆಚ್ತಾರ, ನಾಳೆ ಬಿಡ ಅವಂದೇನ ಅಂತಾರ, ಆದ್ರೆ ಜನಾರ್ದನ ಮೆಚ್ಚುವಂಥ ಶಿಕ್ಷಕ ಆಗ್ಬೇಕು ನೀನು ಅಂತಂದೆ. ನೆನಪಿಟ್ಕೊಂಡವ ರಿಟೈರ್ ಆಗಿ ಮುಂದೆ ಹೇಳ್ತಾನೆ, ಅಪ್ಪ ನನಗೆ ಹೇಳ್ಯಾರ, ಅದಕ್ಕೆ ನಾ ರಿಟೈರ್ ಆದ್ರೂ ಕೂಡ ವಿದ್ಯಾರ್ಥಿ ಕಲಿಸೋ ಕೆಲಸವನ್ನ ನಾ ಮಾಡ್ತೀನಿ ಅಂತ ಹೇಳ ರಿಟೈರ್ ಆದ್ಮೇಲೆ ಅವ. ಹಂಗ ಭಗವಂತ ನಿನ್ನ ಮನುಷ್ಯ ಜನ್ಮ ಕೊಡ ಸಾರ್ಥಕ, ನಿನ್ಯಾಕೆ ಇಲ್ಲಿ ಕುಂಡ್ರಿಸ್ಕೊಂಡು ಅಂತ ಅವ ಅಂದಿರ್ಬಾರ್ದು. ನರಜನ್ಮ ಸಾಕು ಸಾಕು ಅಂದ್ರೆ ಇನ್ಯಾಕೆ ಮತ್ತೆ ಅಂತ ಆತ್ಲಾಗಿನ ತಿಂತಿ ಈತ ನಿನ್ಗ್ಯಾಕೆ ಕೊಡಕ್ಕೆ ಹೋಗ್ತಾನ ಮನುಷ್ಯ ಜನ್ಮ ಅಂದ್ರೆ, ನಾವು ಪುನಃ ಕನಿಷ್ಠ ಪಕ್ಷ ಮುಕ್ತಿ ಸಾಧನ ಆಗ್ಲಿ ಅಲ್ಲಿ ಮುಂದೆ ಹೋಗುವಂಥ ಕೆಲಸ. ಅದಕ್ಕೆ ಕೃಷ್ಣ ಅವ ಅರ್ಜುನ್ ಕೇಳ್ತಾನ, ನಾ ಮಾಡಾಕತ್ತೇನಪ್ಪ ಅಧ್ಯಾತ್ಮ ಸಾಧನೆಯನ್ನ, ಮತ್ ನಡುವ ಪ್ರಾಣ ಹೋದ್ರೆ ಹೆಂಗ? ಅವಾಗ ಅವ ಹೇಳ್ತಾನ, ಶುಚೀನಾಂ ಶ್ರೀಮತಾಂ. ನೋಡು, ನಿನ್ ಒಳ್ಳೆ ಕುಲದಲ್ಲಿ ಹುಟ್ಟಿಸ್ತೇನೆ. ಶುಚೀನಾಂ ಶ್ರೀಮತಾಂ ಬೇರೆ, ಶುಚೀನಾಂ ಶ್ರೀಮತ್ ಅಶುಚೀನಾಂ ಶ್ರೀಮತ್ ಬೇರೆ. ಸಾವುಕಾರಿ ಬಂದ ಲಪಡ ಮಾಡಿ ಸಾವುಕಾರಿಕೆ ಅಲ್ಲ, ಪ್ರಾಮಾಣಿಕವಾಗಿ ಅಂತ ಸಾವುಕಾರ ಮನೆ ಅಥವಾ ಜ್ಞಾನಿನೇ ಆ ಕುಲದೊಳಗೆ ನಿನಗೆ ಹುಟ್ಟಿಸ್ತೇನಪ್ಪ, ನಿನ್ನ ಮುಂದಿನ ಸಾಧನೆಗೆ ಅನುಕೂಲ. ಹಂಗ ಕನಿಷ್ಠ ಪಕ್ಷ ನಾ ಇನ್ನೊಮ್ಮೆ ಮನುಷ್ಯನಾಗಬೇಕು ಅಷ್ಟರ ಪುಣ್ಯ ಮಾಡ್ರಿ. ಆ ಸಾಧನೆ ಮಾಡಿ ಯಾವಾಗ ಪುನಃ ಪುನಃ ಬರಂಗಿಲ್ಲ ಮಾನವ ಜನ್ಮ. ಆದ್ರೆ ಅದ ಬಾರ್ ಬಾರ್ ನೈ ಮೇಲೆ ಈ ಮಾನವ ಜನ್ಮಕ ಮೌಸ್ ರಾಮಸುಖದಾಸ್ ಮಹಾರಾಜ ಹೇಳ್ತಾನೆ. ಹಗಲೆಲ್ಲ ಮನುಷ್ಯ ಜನ್ಮ ಸಿಗಂಗಿಲ್ಲ ಇದು. ಅದು ಸಿಕ್ಕದಂದ ಬಳಿಕ ಹಂಗಾರೆ ಸಿಗುದಂತ ಮಾಡಿರ್ಬೇಕು, ಅಧ್ಯಾತ್ಮ ಸಾಧನೆಯನ್ನೇ ಮಾಡ್ತಾ ಇದ್ದೀನಿ ಭಗವಂತನ. ಹಾ, ಇದೇ ಮಾಡಾಕತ್ತೈತಿ, ಇದೊಂದು ಸ್ವಲ್ಪ ಉಳದೆ ತಿನ್ನು, ಇದು ಮುಂದೆ ಮಾಡ್ಕೊಳ್ಳಿ ಅಂತ ಪುನಃ ಮನುಷ್ಯ ಜನ್ಮ ಕೊಡ್ತಾನೆ. ಬರಂಗಿಲ್ಲ ಅಂದ್ರು ಆ ಥರ ಬರ್ಬೇಕಾದ್ರೆ ಮನುಷ್ಯನಾಗೋ ತನಕ ಪುಣ್ಯ ಮಾಡ್ಬೇಕಂದ್ರೆ ಆಧ್ಯಾತ್ಮ ಸಾಧನೆ ಉಳ್ದೆಲ್ಲ ಅಹಂಕಾರ, ತಾನೇ ಮಾಡುವಂಥ ದುಡ್ಡು, ಅಹಂಕಾರ, ಮಮಕಾರ, ರಾಗ, ದ್ವೇಷ ಇವೆಲ್ಲ ಇದ್ರೆ ನೀ ಬೇಕಾದ್ರೆ ಗುರು ಸನ್ನಿಧಾನದೊಳಗೆ ಅದೇನ ಅಂದ್ರು, ಶಾಸ್ತ್ರ ಕೇಳೇನ ಅಂದ್ರು, ಪ್ರವಚನ ಮಾಡ್ತೇನೆ ಅಂದ್ರು, ನೀನು ಮತ್ತೆ ಮನುಷ್ಯ ಇದನ್ನ ಬರಕಿಲ್ಲ. ಯಾವಾಗ ಬರ್ತದ? ಯಾವುದನ್ನು ನಾವು ಮಾತಾಡ್ತೇನೋ, ಯಾವ ಪರಮಾತ್ಮನ ಬಗ್ಗೆ ಮಾತಾಡ್ತೇನೋ ಅದು ನನ್ನ ಜೀವನದೊಳಗೆ ಇಳಿಸಿ ಅದು ಮಹತ್ವ.
ಕೇವಲ ನಾ ಮಾತಾಡ್ತೀನಿ ಅಥವಾ ನಾ ಭಾಳಷ್ಟು ಓದ್ಕೊಂಡೇನಿ, ಭಾಳ ವರ್ಷ ಆತು ನಾನು ಶಾಸ್ತ್ರ ಕೇಳಕತ್ತಿ, ಅದಕ್ಕೆ ಮಹತ್ವಿಲ್ಲ. ಅದರಂಥ ಜೀವನ ನಡೆಸ್ತಾ ಇದೆಯಾ ನೀನು ಅಂತ ಪರಮಾತ್ಮ ಕೇಳ್ತಾನೆ. ನಿನ್ನ ಜೀವನ ಹೆಂಗೆ ನಡೆಸ್ತೀಯ ಅದನ್ನ ನೋಡ್ತಾನೆ ಪರಮಾತ್ಮ. ನಿನ್ನ ಜೀವನ ಹೆಂಗೆ ನಡೆಸ್, ಭಾಳ ದಿವಸ ಆತು ನಾ ಮಾಡ ಸೇವಾ ಮಾಡ, ಅದು ಅಲ್ಲ, ಅದು ಹ್ಯಾಂಗೆ ಮಾಡಿದೆ, ಅದ್ರ ಯಾವ ಉದ್ದೇಶದಿಂದ ಇಟ್ಕೊಂಡು ಮಾಡಿದೆ, ಎಲ್ಲರೂ ಕೂಡ ಸಹಕಾರ ಕೊಟ್ಟಿಯ, ಇದೆಲ್ಲವನ್ನು ಭಗವಂತ ನೋಡ್ತಾ ಇರ್ತಾನೆ. ಆ ಥರದಿಂದ ನಮ್ಮ ಜೀವನ ಸಗಸ್ ಮಾಡಿದಾಗ ಅವಾಗ ಅದು ಶ್ರೇಷ್ಠ ಜೀವನ. ನರಜನ್ಮದಿಂದ ಮಿಗಲುಂಟೆ ಅಂದ್ರೆ ಮಿಗಲಿಲ್ಲ, ಯಾವಾಗ ಆ ಹೇಳ್ದಂಗೆ ಮಾಡ್ದಾಗ. ಅದಕ್ಕನೇ ಭಗವಂತ ಅದನ್ನೇ ಹೇಳ್ತಾನೆ, ಮಮ ವರ್ತಮಾನ ವರ್ತಂತೆ ಮನುಷ್ಯಾಹ. ನಾ ಏನು ಹೇಳ್ತೇನೆ, ನಾ ಹೆಂಗೆ ನಡೀತಾ ಹಂಗೆ ನಡೀತಾ ಅವನೇ ಮನುಷ್ಯ, ಉಳಿದವ್ರು ಮನುಷ್ಯ ಅಲ್ಲ. ಏಮೇ ಮತಂ ನಿತ್ಯಂ ಅನುತಿಷ್ಠಂತಿ ಮಾನವ. ಮಾನವ ಅವ ಅಲ್ಲಿ ಮಾನವ ಅಂತ, ಇಲ್ಲಿ ಮನುಷ್ಯ ಅಂದ, ಅಲ್ಲಿ ಮಾನವ. ನಾ ಏನು ಹೇಳ್ತೇನೆ ಹಂಗೆ ನಡ್ಕೊಂಡವ ಮನುಷ್ಯ, ಹಂಗೆ ಕೇಳ್ಕೊಂಡ ಮಾನವ. ಆ ನಡ್ಕೊಳ್ಳಿಲ್ಲ ಅಂದ್ರೆ ಮನುಷ್ಯನ ಅಲ್ಲವ ಅಂತ ಹೇಳ್ತಾರೆ. ಹಂಗ ನಿಜವಾಗಿ ಮನುಷ್ಯರಾಗಾಕ ಇಲ್ಲ ಅಂದ್ರೆ ಅಷ್ಟು ಹುಟ್ಟುತ್ತಾವಲ್ಲ, ಯಾಕಿಲ್ಲವ ಅವು ಹಿಂಗೆ ಹುಟ್ಟುತ್ತಾವ, ಹುಟ್ಟಿದ್ಯಾಕ ಮತ್ತೆ ಹೋಗುದು. ಅದಕ್ಕೆ ಒಂದು ನೆನಪಿಡ್ಬೇಕಾಗ್ತದೆ ನಾವು. ಏನು ನೆನಪಿಡ್ಬೇಕು ಅಂದ್ರೆ, ಜಾತಸ್ಯ ಮರಣಂ ಧ್ರುವಂ, ನಾ ಸಾಯವನ, ಇದು ಮಾತ್ರ ಗ್ಯಾರಂಟಿ. ಈ ಗ್ಯಾರಂಟಿ ಮಾತು ನಡೆದ ಎಲ್ಲ ಕಡೆಗೆ. ಇದು ಗ್ಯಾರಂಟಿ ಕೊಡ್ತಾನೆ ಭಗವಂತ. ಏನು, ನೀ ಹುಟ್ಟಿ ಅಂದ ಬಳಿಕ ಯಾವುದು ಹುಟ್ಟಿರ್ತದೋ, ಇನ್ನು ಮುಂದೆ ನಾಳಿನ ವಿಶ್ಲೇಷಣೆ, ಯಾವುದು ಹುಟ್ಟಿರ್ತದೋ ಅದೇನಾಗಬೇಕು? ಸಾಯತದ, ಸಾಯಲೇಬೇಕು. ಸಾವುದು ಯಾಕೆ ಚಲೋ, ಸಾಯಲಿಕ್ಕೆ ಏನಾದೀತು ಅನ್ನೋದನ್ನ ನಾಳೆ ಮಹಾತ್ಮರು ಹೇಳ್ತಾರೆ. ಅದು ನಾಳಿನ ದಿವಸ ಕೇಳಿ ಧನ್ಯರಾಗೋಣ. ಓಂ ಶಾಂತಿ ಶಾಂತಿ ಶಾಂತಿ.
ಶಿವಾಯ ನಮ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ.